ರಿಜರ್ವ್ ಬ್ಯಾಂಕಿನ ನಿರ್ದೇಶನದಂತೆ ಶ್ರೀ ಶಾಂತಪ್ಪಣ್ಣ ಮಿರ್ಜಿ ಬ್ಯಾಂಕಿನ ಸದಸ್ಯರ ಆಯ್ಕೆ; ಅನಿಲ್ ಸದಲಗೆ. ಬ್ಯಾಂಕಿಗೆ ಎರಡು ಪಾಯಿಂಟ್ ಇಪ್ಪತ್ತಾರು ಕೋಟಿ ನಿವ್ವಳ ಲಾಭ. ರಿಜರ್ವ್ ಬ್ಯಾಂಕಿನ ನಿರ್ದೇಶನದಂತೆ ಚಿಕ್ಕೋಡಿ ಪಟ್ಟಣದ ಶ್ರೀ ಶಾಂತಪ್ಪಣ್ಣ ಮಿರ್ಜಿ ಬ್ಯಾಂಕಿನ ಸಲಹಾ ಸಮಿತಿ ಸದಸ್ಯರ ಆಯ್ಕೆ ಮಾಡಲಾಗಿದ್ದು, ಸಹಕಾರ ಹಾಗೂ ಇತರೆ ಕಾನೂನುಗಳ ಚೌಕಟ್ಟಿನಲ್ಲಿ ಬ್ಯಾಂಕ್ ಕಾರ್ಯನಿರ್ವಹಿಸುತ್ತಿದೆ. ನಮ್ಮ ಬ್ಯಾಂಕ್ ಜಿಲ್ಲೆಯಾದ್ಯಂತ ಒಟ್ಟು ಹದಿನಾಲ್ಕು ಶಾಖೆಗಳನ್ನು ಹೊಂದಿದ್ದು, ಸನ್ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ ಎರಡು ಪಾಯಿಂಟ್ ಇಪ್ಪತ್ತಾರು ಕೋಟಿ ರೂಪಾಯಿ ನಿವ್ವಳ ಲಾಭ ಗಳಿಸಿದೆ ಎಂದು ಬ್ಯಾಂಕಿನ ನೂತನ ವ್ಯವಸ್ಥಾಪನಾ ಸಮಿತಿ ಅಧ್ಯಕ್ಷ ಅನಿಲ್ ಸದಲಗೆ ಮಾಹಿತಿ ನೀಡಿದ್ದಾರೆ.
ಶಾಪಿಂಗ್ ಸಖತ್ತಾಗಿದೆ ಅಲ್ವಾ?
ಹಾ ಡ್ಯಾಡ್. ಅಪ್ಪ, ನಿಮ್ಮ ಡ್ರಿಪ್ ಕೂಲ್ ಆಗಿದೆ.
ಡ್ರಿಪ್?
ಡ್ರಿಪ್ ಅಂದ್ರೆ ನಿಮ್ಮ ಔಟ್ಫಿಟ್ ಕೂಲ್ ಆಗಿದೆ.
I know that. ಮತ್ತೆ ಇದು?
This is great, Dad, but right now this is my vibe.
Vibe?
Vibe ಅಂದ್ರೆ ಮೈ ಟೈಪ್, ಲೈಕ್ this. ಫ್ಯಾಮ್ಲಿಗೆ ನಾವು ಹೇಳ್ತೀವಿ ಫ್ಯಾಮ್.
ಅಂದ್ರೆ ಇದು ಫ್ಯಾಮ್ ಜಾಮ್?
ಈಗ ಅರ್ಥ ಆಯ್ತಾ?
ಎಲ್ಲ ಅರ್ಥ ಆಗ್ತಾ ಇದೆ.
New times, new trends.
ಅವರು ಮಂಗಳವಾರ ದಿನಾಂಕ ಇಪ್ಪತ್ತೆರಡರಂದು ಚಿಕ್ಕೋಡಿ ಪಟ್ಟಣದ ಬ್ಯಾಂಕಿನ ಮುಖ್ಯ ಶಾಖೆಯಲ್ಲಿ ಕರೆದಿದ್ದ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡುತ್ತಿದ್ದರು. ಆರ್ಥಿಕ ವರ್ಷದಲ್ಲಿ ಬ್ಯಾಂಕ್ ಉತ್ತಮ ಪ್ರಗತಿ ಸಾಧಿಸಿದ್ದು, ಮಾರ್ಚ್ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಬ್ಯಾಂಕಿನ ಎಲ್ಲ ಶಾಖೆಗಳು ಲಾಭದಲ್ಲಿವೆ. ನಮ್ಮ ಬ್ಯಾಂಕಿನಿಂದ ಹೊಸ ವಾಹನ ಕೊಳ್ಳಲು ಕೈಗಾರಿಕೆಗಳಿಗೆ, ಉದ್ಯಮಿಗಳಿಗೆ, ವೃತ್ತಿನಿರತರಿಗೆ ಹಾಗೂ ಮನೆ ಕಟ್ಟಲು ಮತ್ತು ಖರೀದಿಸಲು ಕಡಿಮೆ ಬಡ್ಡಿ ದರದಲ್ಲಿ ಸಾಲ ಸೌಲಭ್ಯಗಳನ್ನು ನೀಡಲಾಗುತ್ತಿದೆ. ಬ್ಯಾಂಕು ಒಟ್ಟು ಹದಿಮೂರು ಸಾವಿರದ ಒಂದುನೂರ ಮೂವತ್ತೇಳು ಸದಸ್ಯರನ್ನ ಹೊಂದಿದ್ದು, ರೂಪಾಯಿ ಒಂಬತ್ತು ಪಾಯಿಂಟ್ ಅರವತ್ತೆರಡು ಕೋಟಿ ಷೇರು ಬಂಡವಾಳ, ರೂಪಾಯಿ ಐವತ್ತೆರಡು ಕೋಟಿ ಸ್ವಂತ ನಿಧಿಗಳು, ರೂಪಾಯಿ ಎರಡುನೂರ ಐವತ್ತೆಂಟು ಪಾಯಿಂಟ್ ಅರವತ್ತೊಂಬತ್ತು ಕೋಟಿ ಠೇವು ಸಂಗ್ರಹಿಸಿದ್ದು, ರೂಪಾಯಿ ಒಂದು ನೂರ ಎಪ್ಪತ್ತೊಂದು ಪಾಯಿಂಟ್ ಹತ್ತು ಕೋಟಿ ಸಾಲ ವಿತರಿಸಿದೆ. ಸಾಲ ವಸೂಲಾತಿ ಪ್ರಮಾಣ ಶೇಕಡಾ ತೊಂಬತ್ತಾರು ಪಾಯಿಂಟ್ ಹತ್ತು ಆಗಿದೆ. ಒಟ್ಟು ಗುಂತಾವಣೆಗಳು ರೂಪಾಯಿ ಒಂದು ನೂರ ಇಪ್ಪತ್ನಾಲ್ಕು ಪಾಯಿಂಟ್ ಮೂವತ್ತೊಂಬತ್ತು ಕೋಟಿ ಇರುತ್ತವೆ. ರೂಪಾಯಿ ಮೂರ್ನೂರ ಹದಿನೈದು ಪಾಯಿಂಟ್ ತೊಂಬತ್ಮೂರು ಕೋಟಿ ದುಡಿಯುವ ಬಂಡವಾಳ ಹೊಂದಿದೆ. ಪ್ರತಿ ವರ್ಷದಂತೆ ಆರ್ಕೆ ಕಾಲೋನಿ ಚಿಕ್ಕೋಡಿ, ಬಾವನಸವದತ್ತಿ, ಉಗಾರ್ಖುರ್ದ್ ಹಾಗೂ ಹಾರುಗೇರಿ ಶಾಖೆಗಳು ಶೇಕಡಾ ನೂರರಷ್ಟು ವಸೂಲಾತಿ ಸಾಧಿಸಿದ್ದು ಹೆಮ್ಮೆಯ ವಿಷಯವಾಗಿದೆ. ಬ್ಯಾಂಕಿನ ಕಾರ್ಯನಿರ್ವಹಣೆಗೆ ಅನುಗುಣವಾಗಿ ಹೊಸ ತಂತ್ರಜ್ಞಾನ ಅಳವಡಿಕೆ, ಸದಸ್ಯರಿಗೆ, ಗ್ರಾಹಕರಿಗೆ ಅನುಕೂಲಕರವಾದ ಅವಶ್ಯಕ ಸೇವಾ ಸೌಲಭ್ಯಗಳನ್ನು ನೀಡಲಾಗುತ್ತಿದ್ದು, ಬ್ಯಾಂಕು ಅತ್ಯಂತ ಉತ್ತಮವಾಗಿ ಕಾರ್ಯನಿರ್ವಹಿಸುತ್ತಿದೆ. ಬ್ಯಾಂಕಿನ ನಿರ್ದೇಶಕ ಮಂಡಳಿ ಸದಸ್ಯರು, ಗ್ರಾಹಕರು ಹಾಗೂ ಸಿಬ್ಬಂದಿ ವರ್ಗದವರ ಸಹಕಾರದಿಂದ ಲಾಭ ಗಳಿಸಲು ಸಾಧ್ಯವಾಗಿದೆ.
ಹಿರಿಯ ನಿರ್ದೇಶಕ ಪಾಪಣ್ಣ ಮಿರ್ಜಿ ಇವರ ಮಾರ್ಗದರ್ಶನದಲ್ಲಿ ಪಾರದರ್ಶಕವಾಗಿ ಕಾರ್ಯನಿರ್ವಹಿಸುತ್ತಿದ್ದು, ಸದಸ್ಯರ ಗ್ರಾಹಕರ ಹಿತಾಸಕ್ತಿಗಳನ್ನು ಕಾಪಾಡುವ ನಿಟ್ಟಿನಲ್ಲಿ ಪ್ರಾಮಾಣಿಕತೆಯಿಂದ ಎಲ್ಲ ಪ್ರಯತ್ನಗಳನ್ನು ಮಾಡುತ್ತಿದೆ ಎಂದರು.
ಹಾಗೂ ಪಟ್ಟಣ ಪ್ರದೇಶದ ಜನಸಾಮಾನ್ಯರ ಆರ್ಥಿಕ ಸಬಲೀಕರಣಕ್ಕಾಗಿ ಸಾಧಿಸುವ ಜೊತೆಗೆ ಪ್ರತಿ ವರ್ಷ ಪ್ರಗತಿಯತ್ತ ಸಾಧಿಸುತ್ತದೆ. ಬ್ಯಾಂಕಿನ ಸಂಸ್ಥಾಪಕರು ಹಾಕಿಕೊಟ್ಟ ಸನ್ಮಾನದಲ್ಲಿ ಹಿರಿಯ ನಿರ್ದೇಶಕರಾದ ಶ್ರೀ ಪಪ್ಪಣ್ಣ ಮಿರ್ಜಿಯವರ ಮಾರ್ಗದರ್ಶನದಲ್ಲಿ ಪಾರದರ್ಶಕವಾಗಿ ಕಾರ್ಯನಿರ್ವಹಿಸುತ್ತಿದ್ದು, ಸದಸ್ಯರ ಗ್ರಾಹಕರ ಹಿತಾಸಕ್ತಿ ಕಾಪಾಡುವ ನಿಟ್ಟಿನಲ್ಲಿ ಪ್ರಾಮಾಣಿಕ ಎಲ್ಲ ಪ್ರಯತ್ನಗಳು ಮಾಡುತ್ತಿದ್ದು, ಅವರ ಆಚಾರ ವಿಚಾರದಂತೆ ಸಾಮಾಜಿಕ, ಶೈಕ್ಷಣಿಕ, ಧಾರ್ಮಿಕ ಕಾರ್ಯಗಳನ್ನು ಎಲ್ಲ ನಿರ್ದೇಶಕರ ಮಂಡಳಿಯವರೊಂದಿಗೆ ಮುಂದುವರಿಸಿಕೊಂಡು ಹೊರಟುತ್ತದೆ. ರಿಸರ್ವ್ ಬ್ಯಾಂಕ್ ಸಹಕಾರ ಹಾಗೂ ಕಾನೂನು ಚೌಕಟ್ಟಿನಲ್ಲಿ ನೀಡಬಹುದಾದ ಎಲ್ಲ ಸಹಕಾರ ನಿರ್ದೇಶಕ ಮಂಡಳಿಯ ನಿರಂತರ ಪ್ರಯತ್ನಗಳು ಮಾಡುತ್ತಿದೆ. ಬ್ಯಾಂಕಿನ ವ್ಯವಸ್ಥಾಪಕ ಸಮಿತಿ ಸದಸ್ಯರಾದ ಶ್ರೀ ಅಶೋಕಣ್ಣ ಆರ್ ಕೆ ಕಾಲೋನಿ, ಉಗಾರ್ಪುರ್ ಹಾಗೂ ಸೌದತ್ತಿ ಹಾಗೂ ಹೊಸದಾಗಿ ಪ್ರಾರಂಭಿಸಿದ ಹಾರುಗೇರಿ ಶಾಖೆ ನೂರರಷ್ಟು ವಸೂಲಾತಿ ಸಾಧಿಸಿದ್ದು ಹೆಮ್ಮೆಯ ವಿಷಯ ಆಗಿದೆ. ಕರೋಶಿ, ನಸ್ಲಾಪುರ್, ನಿಪ್ಪಾಣಿ ಹಾಗೂ ಇತರ ಸಹಾಯ ಶಾಖೆಗಳು ಸಮಾಧಾನಕರ ಪ್ರಗತಿ ಪ್ರಗತಿ ಸಾಧಿಸುತ್ತಿವೆ. ಬ್ಯಾಂಕಿನ ಕಾರ್ಯನಿರ್ವಹಣೆ ಅನುಗುಣವಾಗಿ ಹೊಸ ತಂತ್ರಜ್ಞಾನ ಅಳ ಅಳವಡಿಸಿದೆ. ಸದಸ್ಯರಿಗೆ, ಗ್ರಾಹಕರಿಗೆ ಅನುಕೂಲವಾದ ಅವಶ್ಯಕತೆ ಅವಶ್ಯ ಸೇವಾ ಸೌಲಭ್ಯಗಳನ್ನು ನೀಡಲಾಗುತ್ತಿದ್ದು, ಬ್ಯಾಂಕ್ ಉತ್ತಮವಾಗಿ ಕಾರ್ಯನಿರ್ವಹಿಸುತ್ತಿದ್ದು, ಬ್ಯಾಂಕಿನ ನಿರ್ದೇಶನ ಮಂಡಳಿ ಸದಸ್ಯರು ಹಾಗೂ ಗ್ರಾಹಕರು ಹಾಗೂ ಸಿಬ್ಬಂದಿ ವರ್ಗದ ಎಂಟು ಪಾಯಿಂಟ್ ಪಾಯಿಂಟ್ ಅರವತ್ತೊಂಬತ್ತು ಕೋಟಿ ಠೇವು ಸಂಗ್ರಹವಿದ್ದು, ನೂರ ಇಪ್ಪತ್ತೊಂದು ಕೋಟಿ ಸಾಲ ವಿತರಿಸಿದೆ. ಸಾಲ ವಸೂಲಾತಿ ಪ್ರಮಾಣ ತೊಂಬತ್ತಾರು ಪಾಯಿಂಟ್ ಟೆನ್ ಪರ್ಸೆಂಟ್ ಇದ್ದು, ಒಟ್ಟು ಗುಂತಾವಣೆಯನ್ನು ಒಂದೂರ ಇಪ್ಪತ್ನಾಲ್ಕು ಪಾಯಿಂಟ್ ಮೂವತ್ತೊಂಬತ್ತು ಕೋಟಿ ಇರುತ್ತದೆ. ಆದಾಯ ತೆರಿಗೆ ತರ್ಜೂತ ಹಾಗೂ ಪೂರ್ವ ಒಟ್ಟು ಲಾಭ ನಾಲ್ಕು ಪಾಯಿಂಟ್ ಮೂವತ್ತೇಳು ಗ್ರಾ ಗ್ರಾಸ್ ಇದ್ದು, ಲಾಭ ಅಂತಿಮ ತೆರಿಗೆ ಅವಶ್ಯಕ ರೂಪ ತರ್ಜೂತ ನಂತರ ನಿವ್ವಳ net profit two point twenty six ಕೋಟಿ ಮುನ್ನೂರ ಹದಿನೈದು ಗಳಿಸಿದೆ ಮತ್ತು ಮುನ್ನೂರ ಹದಿನೈದು ಪಾಯಿಂಟ್ ತೊಂಬತ್ಮೂರು ಕೋಟಿ ದುಡಿಯುವ ಬಂಡವಾಳ ಹೊಂದಿರುತ್ತದೆ. ಮತ್ತು ಇದೊಂದು ಹೇಳ್ಬೇಕಂದ್ರೆ.
ಇದೇ ವೇಳೆ ಪ್ರಧಾನ ವ್ಯವಸ್ಥಾಪಕ ಆರ್ಎಸ್ ವಂದೂರಿ, ಉದ್ಯಮಿ ಹಾಗೂ ನಿರ್ದೇಶಕರಾದ ಅಶೋಕ್ ದಾನ್ವಾಡಿ, ಮಹಾವೀರ್ ಮಿರ್ಜಿ ಮಾತನಾಡಿದರು.
ಅದರ ಜೀವನದ ಅಧ್ಯಕ್ಷರಾಗಿ ಅನಿಲ್ ಸದಲಿಯವರು ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ. ಅದಕ್ಕೆ ಅವರಿಗೆ ಎಲ್ಲರ ಪರವಾಗಿ ಧನ್ಯವಾದಗಳನ್ನು ಅರ್ಪಿಸ್ತೀನಿ. ಅದೇ ಪ್ರಕಾರ ಇಂಡಸ್ಟ್ರಿಯಲಿಸ್ಟ್ ಇದ್ರಿಂದ ನಮ್ಮ ಅಶೋಕನ ದಾನವಾಡೆ ಅವರು ಇಂಡಸ್ಟ್ರಿದಾಗ ಭಾಳ ಎಲ್ಲ ಪ್ರಶಸ್ತಿ ಅದು ತಗೊಂಡರು, ಎಲ್ಲರಿಗೂ ಗೊತ್ತಿದ್ದೈತಿ. ಅದು ಸ್ಥಾಪನೆ ಆಗಿರೋರಿಗೆ ಒಂದು ಪ್ರಶಸ್ತಿ ತೊಗೊಂಡ್ರೆ ನಿಮ್ಗೆ ಕಡಿಮೆ ತಗೊಳಕ್ಕೆ ಚೇಷ್ಟ ಮಾಡ್ತಿರ್ತಾರೆ. ಒಬ್ಬ ಅತ್ಯುನ್ನತ ಫೇಮಸ್ ವಕೀಲಿಯವರ ಅವ್ರ ವ್ಯಕ್ತಿ. ಅವ್ರು ಈಗಾಗಲೇ ಚಿಕ್ಕೋಡಿ ಫ್ಯಾಕ್ಟ್ರಿ ಒಳಗೂ ಕೂಡ ಸಲಹೆ.
ನಾವೇ ಇದು ಮಾಡ್ಬೋದಿತ್ತು. ಆದರೆ ಈಗ ಜನರಲ್ ಮ್ಯಾನೇಜರ್ ಕೂಡ ರಿಸರ್ವ್ ಬ್ಯಾಂಕನ್ನ ಪರ್ಮಿಷನ್ ತಗೋಬೇಕಾಗ್ತದೆ.
ನಾವು
ಅವ ಪರ್ಫೆಕ್ಟ್ ಇದ್ದಾಗನೇ ಇದಾಗ್ತದೆ. ಇವತ್ತು ಇನ್ನೂ ಒಂದು ಆನಂದ ಸುದ್ದಿ ಅಂದ್ರೆ, ಈಗೆಲ್ಲ ರಿಟೈರ್ ಆದ ನಂತರ ಒಂದೂರೆ ಅವ್ರನ್ನ ಇಂದು ಕೂಡ ಅಂದ್ರೆ ರಿಸರ್ವ್ ಬ್ಯಾಂಕ್ ಅಪ್ರೂವ್ ಮಾಡಿ ಕಳಿಸಿದ್ದದ ಜನರಲ್ ಮ್ಯಾನೇ ಜನರಲ್ ಮ್ಯಾನೇಜರ್ ಅಂತೇಳಿ.
ಈ ವೇಳೆ ನೂತನ ಸಲಹಾ ಸಮಿತಿಯಲ್ಲಿ ಆಯ್ಕೆಯಾದ ಸದಸ್ಯರನ್ನು ಸನ್ಮಾನಿಸಲಾಯಿತು.
ಈ ಸಮಯದಲ್ಲಿ ಬ್ಯಾಂಕಿನ ವ್ಯವಸ್ಥಾಪನಾ ಸಮಿತಿ ಸದಸ್ಯರಾದ ಅಶೋಕ್ ದಾನ್ವಾಡಿ, ಮಹಾವೀರ್ ಮಿರ್ಜಿ, ಬಸವರಾಜ್ ಪಾಟೀಲ್, ಉದಯ್ ಕುಮಾರ್ ಮಾನೆ, ಸಚಿನ್ ಪಾಟೀಲ್ ಹಾಗೂ ಪ್ರಧಾನ ವ್ಯವಸ್ಥಾಪಕ ಆರ್ ಎಸ್ ಬಂದೂರಿ, ಮಾಹಿತಿ ತಂತ್ರಜ್ಞಾನ ವ್ಯವಸ್ಥಾಪಕ ವಿ ಬಿ ದೇಸಾಯಿ, ಪ್ರಭಾರ ಲೆಕ್ಕಾಧಿಕಾರಿ ಎನ್ ಬಿ ಕೋಟಗಿ ಸೇರಿದಂತೆ ಉಳಿದ ಸದಸ್ಯರು ಉಪಸ್ಥಿತರಿದ್ದರು. ಪಂಚ್ ನ್ಯೂಸ್ಗಾಗಿ ಚಿಕ್ಕೋಡಿಯಿಂದ ಸಂತೋಷ್ ಗಿರಿ.